ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಚೀಸ್ ಮಿರ್ಚಿ ಬಜ್ಜಿನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸಂಜೆ ಟೀ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ಸಿದ್ರೆ ಈ ಥರ ಒಂದ್ಸಲ ಬಜ್ಜಿನ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡಲಿಕ್ಕೆ ನಾನು ಸುಮಾರು ಒಂದು 12 ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಡು ಬಜ್ಜಿ ಮೆಣಸಿನ್ಕಾಯಿ ಒಳಗಡೆ ಮೆಣಸಿನ್ಕಾಯಿ ಬೀಜ ಏನಿರುತ್ತೆಲ್ಲ ಅದನ್ನೆಲ್ಲ ನೀಟಾಗಿ ತೆಕ್ಕೊಬೇಕು. ತೆಕ್ಕೊಬೇಕಾದ್ರೆ ಬಜ್ಜಿ ಎರಡು ಭಾಗ ಆಗೋದು, ಸೀಳಾಗೋದು ಏನು ಮಾಡಬಾರ್ದು. ನೀಟಾಗಿ ನಿಧಾನವಾಗಿ ಬಜ್ಜಿ ಒಳಗಡೆ ಇರೋ ಮೆಣಸಿನ್ಕಾಯಿ ಬೀಜನ ತೆಗ್ದು ಎಲ್ಲನೂ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಬಜ್ಜಿ ಮಾಡಲಿಕ್ಕೆ ಅಂತೇಳಿ ಹಸಿಟ್ಟು ಕೂಡ ಮಿಕ್ಸ್ ಮಾಡ್ಕೊಂಬಿಡೋಣ. 1 ಕಪ್ಪಷ್ಟು ಕಡಲೆ ಹಿಟ್ಟು ಹಾಗೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಾಗೆ ಒಂದೆರಡು ಟೇಬಲ್ ಸ್ಪೂನ್ನಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೋದು. ಹಾಗೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಅಜ್ವೈನ್ನ ತಗೊಂಡು ಕೈಯೊಳಗಡೆ ಒಂದು ಸಲ ನೀಟಾಗಿ ಸ್ಮ್ಯಾಶ್ ಮಾಡಿ ಆಮೇಲೆ ನಾವು ಕಡಲೆ ಹಿಟ್ಟೊಳಗಡೆ ಸೇರಿಸ್ಕೊಬೇಕು. ಸ್ವಲ್ಪ ಅಥವಾ ಚಿಟಿಕೆಯಷ್ಟು ಸೋಡಾನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾವು ಬಜ್ಜಿ ಮಾಡೋಕ್ಕೆ ಹದನ ಮಾಡ್ಕೊತೀವಲ್ಲ, ಆ ಹದಕ್ಕೆ ನೀಟಾಗಿ ಕಲಿಸ್ಕೊಬೇಕು. ಸೋಡಾನ ಜಾಸ್ತಿ ಹಾಕಬಾರ್ದು. ಸೋಡಾನ ಜಾಸ್ತಿ ಹಾಕಿದ್ರೆ ಬಜ್ಜಿ ಎಲ್ಲ ಎಣ್ಣೆ ಎಣ್ಣೆನ ಹೀರ್ಕೊಂಡು ಬಜ್ಜಿ ಎಲ್ಲ ಒಂಥರ ಎಣ್ಣೆ ಎಣ್ಣೆ ಥರ ಅನಿಸುತ್ತೆ, ತಿನ್ಬೇಕಾದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಏನಕ್ಕೆ ಬಜ್ಜಿ ಬೋಂಡಕ್ಕೆ ಸೋಡಾನ ಯೂಸ್ ಮಾಡಿದ್ರೆ ಸ್ವಲ್ಪ ಚಿಟಿಕೆಯಷ್ಟು ಅಷ್ಟೇ ಸೋಡಾನ ಸೇರಿಸ್ಕೊಬೇಕು. ಹಾಗೆ ನೀಟಾಗಿ ಬಜ್ಜಿ ಹಿಟ್ಟು ಅದಕ್ಕೆ ಎಲ್ಲ ಕಲಿಸ್ಕೊಂಡು ಹಸಿಟ್ಟನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಪ್ಲೇಟ್ಗೆ ಅಥವಾ ಒಂದು ಬೌಲ್ಗೆ ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ, ಅದ್ರ ಜೊತೆಗೆ ಒಂದು ಬಟ್ಲಾಗುವಷ್ಟು ಖಾರ. ಇದಕ್ಕೆ ನೀವು ಯಾವ್ದು ಬೇಕಾದ್ರೂ ಸೇರಿಸ್ಕೋಬೋದು, ಸಣ್ಣದು ದಪ್ಪದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸೇರಿಸ್ಕೋಬೋದು. ಹಾಗೆ 1.5 ಕಪ್ಪಷ್ಟು ನಾನಿಲ್ಲಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಕೊಬೇಕು, ಇಲ್ಲಾಂದರೆ ಚಾಪರ್ ಬರುತ್ತಲ್ಲ ಅದರಲ್ಲಿ ನೀಟಾಗಿ ಚಾಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ 1 ಕಪ್ ಆಗುವಷ್ಟು ಮೊಜರೆಲ್ಲ ಚೀಸ್ನ ಸೇರಿಸ್ಕೊಂಡಿದ್ದೀನಿ. ಚೀಸ್ ಬೇಕಂದರೆ ನೀವು ಯಾವ್ದು ಬೇಕಾದರೂ ಸೇರಿಸ್ಕೊಬೋದು, ನಿಮಗೆ ಯಾವ ಬ್ರ್ಯಾಂಡ್ ಇಷ್ಟ ಆಗುತ್ತೆ ಅದನ್ನು ಸೇರಿಸ್ಕೊಬೋದು. ನಾನಿಲ್ಲಿ ಮೊಜರೆಲ್ಲ ಚೀಸ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಖಾರನ ಸೇರಿಸ್ಕೋಬೇಕು. ಹಾಗೆ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಉದುರಿಸ್ಕೊಬೇಕು. ಇಷ್ಟು ಕೂಡ ನನ್ನ ವೀಡಿಯೋದಲ್ಲಿ ಸ್ಕಿಪ್ ಆಗಿದೆ, ಹಾಗಾಗಿ ಹಾಗೆಯೇ ಹೇಳ್ತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಜ್ಜಿ ಮೆಣಸಿನ್ಕಾಯಿ, ಅದರೊಳಗಡೆ ಎಲ್ಲನೂ ನೀಟಾಗಿ ತುಂಬ್ಕೊಬೇಕು. ಅದರೊಳಗಡೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ಮಾತ್ರ ನೀಟಾಗಿ ಸ್ವಲ್ಪ ಒಳಗಡೆ ಕಾದಂಗೆ ಪ್ರೆಸ್ ಮಾಡಿ ತುಂಬ್ಕೊಬೇಕು. ಜಾಸ್ತಿ ಬಜ್ಜಿನ ಯಾರು ಇಷ್ಟಪಟ್ಟು ತಿಂತಾರೆ ಅವರು ಈ ಥರ ಮಾಡ್ಕೊಂಡು ತಿನ್ನಿ. ಹಾಗೆಯೇ ಒಂದೇ ಥರ ಬಜ್ಜಿನ ತಿಂದು ತಿಂದು ಬೋರಾಗಿದ್ದರೆ ಈ ಥರ ಒಂದು ಸಲ ಡಿಫ್ರೆಂಟಾಗಿ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ಬಜ್ಜಿ ಮೆಣಸಿನ್ಕಾಯಿಗೂ ಒಂದೇ ಸಲ ತುಂಬಿ ಒಂದು ಪ್ಲೇಟ್ಗೆ ಇಟ್ಕೊಂಬಿಡೋಣ. ಹಾಗೆ ನಂತರ ಒಂದು ಸೈಡ್ಗೆ ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಾದ ನಂತರ ನಾವು ಆವಾಗಲೇ ರೆಡಿ ಮಾಡಿಟ್ಕೊಂಡ ಬಜ್ಜಿ ಮೆಣಸಿನ್ಕಾಯಿನ ಕಡಲೆ ಹಿಟ್ಟೊಳಗಡೆ ಅದ್ದು ನಿಧಾನವಾಗಿ ಎಣ್ಣೆ ಒಳಗೆ ಬಿಟ್ಕೊಳ್ಳೋಣ. ಕಡಲೆ ಹಿಟ್ಟೊಳಗೆ ಬಜ್ಜಿ ಮೆಣಸಿನ್ಕಾಯಿನ ಅದಿಬೇಕಾದ್ರೆ ಬಜ್ಜಿ ಒಳಗಡೆ ತುಂಬಿರೋ ಸ್ಟಫಿಂಗು ಯಾವುದೇ ರೀತಿಯಾಗೂ ಕೆಳಕ್ಕೆ ಬೀಳಲ್ಲ, ನೀಟಾಗಿ ಬರುತ್ತೆ. ಬಜ್ಜಿ ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ಇರೋದ್ರಿಂದ ಫುಲ್ ಹಾಕಿರೋದ್ರಿಂದ ಒಂದೆರಡು ಅಥವಾ ಮೂರು ಇಷ್ಟೇ ಹಾಕಿ ಬೇಯಿಸ್ಕೊಬೇಕು. 4-5 ಹಾಕ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋದು ಈ ಥರ ಆಗ್ಬಿಡುತ್ತೆ. ಒಂದೆರಡು ಮೂರು ಹಾಕಿ ನೀಟಾಗಿ ಎರಡು ಕಡೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಿರ್ಚಿ ಚೀಸಿ ಬಜ್ಜಿ ರೆಡಿಯಾಗುತ್ತೆ. ಲಾಸ್ಟಲ್ಲಿ ಕಡಲೆ ಹಿಟ್ಟು ಏನಾದರೂ ಸ್ವಲ್ಪ ಮಿಕ್ಕೊಂಡ್ರೆ ಅದರೊಳಗಡೆಗೆ ಒಂದು ಎರಡು ಈರುಳ್ಳಿನ ಕುಯ್ದಾಕೊಂಡು ಹಾಗೆ ನಾವು ಬಜ್ಜಿ ಮೆಣ್ಸಿನ್ಕಾಯಿ ಒಳಗಡೆ ತುಂಬಲಿಕ್ಕೆ ಅಂತೇಳಿ ಒಂದು ಸ್ಟಫಿಂಗ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪನ ಸೇರಿಸ್ಕೊಂಡು ಬೋಂಡ ರೀತಿಯಲ್ಲಿ ಬೋಂಡನ ಬಿಟ್ಕೊಂಡ್ರೆ ಬೋಂಡನೂ ಅಷ್ಟೇ ತುಂಬಾ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನಾವು ಒಳಗಡೆ ಚೀಸ್ನ ಹಾಕಿ ತುಂಬಿರೋದ್ರಿಂದ ಚೀಸ್ ಎಲ್ಲ ನೀಟಾಗಿ ಮೆಲ್ಟಾಗಿ ತಿನ್ನಬೇಕಾದ್ರೆ ಸ್ವಲ್ಪ ಎಳೆಎಳೆಯಾಗಿ ಸಿಗುತ್ತೆ. ಹಾಗೆ ಮಕ್ಕಳು ಕೂಡ ಎಲ್ಲ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See in the next vlog. Bye.